ಕಳೆದ ಬಾರಿ ಮನೆ ಕಳೆದುಕೊಂಡವರಿಗೆ ಮನೆ ಕಟ್ಟಲು ಹಣ ಬಿಡುಗಡೆ ಮಾಡಲಾಗಿದೆ ಎಂದು ವಸತಿ ಸಚಿವ ವಿ ಸೋಮಣ್ಣ ಮಾಹಿತಿ ನೀಡಿದರು. ಇಂದು ಮೈಸೂರಿನ ಸರ್ಕಾರಿ ಅತಿಥಿ ಗೃಹದಲ್ಲಿ ವಸತಿ ಇಲಾಖೆ ಸಾಧನೆಗಳ ಬಗ್ಗೆ ಮೈಸೂರು ಜನಪ್ರತಿನಿಧಿಗಳ ಜೊತೆ ಸೇರಿ ಸುದ್ದಿಗೋಷ್ಠಿ ನಡೆಸಿದರು. ಮೈಸೂರಿನ ಇಲವಾಲ ಬಳಿಯ 496 ಎಕರೆ ಸಾಕಷ್ಟು ಗೊಂದಲಮಯವಾಗಿತ್ತು. ಸೈಟ್ ನಿರ್ಮಾಣ ಮಾಡಿದ ಬಳಿಕ ಜನರಿಗೆ ಅದು ಸಿಕ್ಕಿರಲಿಲ್ಲ. ಸಾಕಷ್ಟು ಮಂದಿ ಇದರಿಂದ ಬೇಸರ ವ್ಯಕ್ತಪಡಿಸಿ ನನ್ನನ್ನ ಭೇಟಿ ಮಾಡಿದ್ರು. ಆ ವೇಳೆ ಜಾಗ ಕೊಟ್ಟವರಿಗೆ ನಾನು ಸಾಂತ್ವನದ ಮಾತು ಹೇಳಿದ್ದೆ. ಬಳಿಕ ಜಾಗ ಕೊಟ್ಟವರಿಗೆ ಸಾಂತ್ವನ ನಿವೇಶನ ಕೊಡಬೇಕು ಎಂದು ಚರ್ಚೆ ಆಗಿತ್ತು. ಇದಕ್ಕೆ ಜಿಟಿ ದೇವೇಗೌಡರ ಸಹಕಾರ ಹೆಚ್ಚಾಗಿದೆ. ಇದೀಗ ನಿವೇಶನ ಕೊಟ್ಟವರಿಗೆ ಸಾಂತ್ವನ ನಿವೇಶನ ಕೊಡುತ್ತಿದ್ದೇವೆ ಎಂದರು.
ಸುಮಾರು 496 ಎಕರೆ ಜಾಗ ಇಲ್ವಾಲದಲ್ಲಿ ತಗೊಂಡಿದ್ವಿ. ಅದರೊಳಗೆ 6,000ಕ್ಕೂ ಮೇಲ್ಪಟ್ಟು ಸೈಟ್ಗಳನ್ನು ಮಾಡಿದ್ವಿ. ಗೊಂದಲದ ಗೂಡಾಗಿತ್ತು. ನೂರಾರು ಕೋಟಿ ರೂಪಾಯಿ ಹೌಸಿಂಗ್ ಬೋರ್ಡ್ ಮತ್ತು ಹಾಕಿದರೂ ಕೂಡ ರೈತರಿಗೂ ಸಮಾಧಾನ ಇಲ್ಲ. ಯಾರು ಅಲ್ಲಿ ಬಂದು ಮನೆ ಕಟ್ಟಬೇಕೋ ಅವ್ರಿಗೂ ಕೂಡ ನೆಮ್ಮದಿ ಇರಲಿಲ್ಲ. ಅದಕ್ಕೋಸ್ಕರವಾಗಿ ಸಾಂತ್ವನ ನಿವೇಶನ ಅಂತ ಹೇಳಿ 496 ಎಕರೆಗೂ ಕೂಡ ಅರ್ಧ ಎಕರೆ ಇರ್ತಕ್ಕಂಥವ್ರಿಗೆ 20, 30, 1 ಎಕರೆ ಮೇಲ್ಪಟ್ಟು ಎಷ್ಟೇ ಎಕರೆಗಳಿದ್ರೂ ಕೂಡ ಅವರಿಗೆ 30, 40 ಈಗೀಗ ಮಾಡಿ ಈಗಾಗಲೇ ತಾವೆಲ್ಲ ಮಾಡಿದ್ದೀರಿ. ನಾನೇ ಜಿಲ್ಲಾ ಉಸ್ತುವಾರಿ ಮಂತ್ರಿಯಾಗಿ ಎಲ್ಲ ಕೂತ್ಕೊಂಡು ಚರ್ಚೆ ಮಾಡಿ ಬಗೆಹರಿಸಿ ಅದೊಂದು ಐತಿಹಾಸಿಕ ತೀರ್ಮಾನವನ್ನು ಸಚಿವ ಸಂಪುಟದ ಮುಂದೆಯೂ ಕೂಡ ಮಾಡಿ ಸರ್ಕಾರದ ಆದೇಶವನ್ನು ಮಾಡಿ ಮೊನ್ನೆ ಜಿ ಟಿ ದೇವೇಗೌಡರು ಬಂದಾಗ ಅವ್ರು ಏನಾದರೂ ಮಾಡಿ ಇದಕ್ಕೆ ಪೂರ್ತಿ ಇದು ಮಾಡಿ ಜನ ಪಾಪ ಒದ್ದಾಡ್ತಾವ್ರೆ ಅಂದರು. ಈ ಏನಾದರೂ ಇವತ್ತು ಮೈಸೂರಿನಲ್ಲಿ ಸಾಂತ್ವನ ನಿವೇಶನವನ್ನು ರೈತರಿಗೆ ಕೊಡ್ತಕ್ಕಂಥ ಕಾರ್ಯಕ್ರಮಕ್ಕೆ ನನಗೆ ತಲೆಗೆ ತುಂಬ ಮನದಟ್ಟು ಮಾಡಿಕೊಟ್ಟವರು.